ನಮಸ್ಕಾರ ಪ್ರಿಯ ವೀಕ್ಷಕರೇ, HariOM ವಾಹಿನಿಯ ಯೋಗ ಕುರಿತಾದ ಈ ವಿಶೇಷ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಯೋಗ ವಿಧಾನಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಬಹಳ ಸಿಂಪಲ್ ವಿಧಾನ, ಅಂದ್ರೆ ಇಷ್ಟು ಸಿಂಪಲ್ ವಿಧಾನ ನಿಮ್ಗೆ ಸಿಗ್ಲೇಬಾರ್ದು. ಹಾಗಂತ ಅದು ದೊಡ್ಡ ದೊಡ್ಡ ಸಮಸ್ಯೆಗಳಿಗೂ ಕೂಡ ಒಂದು ಸಣ್ಣ ಮಟ್ಟದಲ್ಲಿ ಸಮಸ್ಯೆ ಪರಿಹಾರಗಳನ್ನ ಉಂಟು ಮಾಡಬಹುದು. ಹಾಗಂತ ಇದು ಯಾವುದೇ ವೈದ್ಯಕೀಯ ವಿಧಾನಕ್ಕೆ ಡಾಕ್ಟರ್ ಕೊಡುವಂತ ಚಿಕಿತ್ಸೆಗೆ ಪರ್ಯಾಯ ವಿಧಾನ ಆಗಿರೋದಿಲ್ಲ. ಅಂದ್ರೆ ನೀವು ಯಾವುದಕ್ಕೆ ಡಾಕ್ಟರ್ನ ಮೀಟ್ ಮಾಡಬೇಕು, ಅದಕ್ಕೆ ಡಾಕ್ಟರ್ನೇ ಮೀಟ್ ಮಾಡಬೇಕು, ಅವರ ಸಲಹೆಯನ್ನೇ ಪಡಿಬೇಕು. ಹಾಗಂತ ಒಂದ್ ಸ್ವಲ್ಪ ರಿಲೀಫ್ ಇದರಿಂದ ಸಿಗತ್ತೆ ಅನ್ನೋದಂತೂ ನಮ್ಮ ಪ್ರಯೋಗಗಳಿಂದ ಗ್ಯಾರಂಟಿ ಆಗಿದೆ. ನಮ್ಮ ಪ್ರಯೋಗಗಳಿಂದ ಅಂದ್ರೆ ನಿಮ್ಗೆ ವೆಬ್ಬಲ್ಲಿ ಸಾಕಷ್ಟು ಪ್ರಯೋಗಗಳ ಕಂಟೆಂಟ್ ಲಭ್ಯ ಇದೆ. ಹಾಗೇನೆ ಸಾಕಷ್ಟು ಯೋಗಾಚಾರ್ಯರುಗಳು, ಟ್ರೈನರ್ಗಳು ಹೇಳ್ಕೊಟ್ಟು ಅವ್ರು ಕಲಿತು ಅವ್ರು ಅದರಿಂದ ಲಾಭ ಮಾಡಿಕೊಂಡು ಏನೇನು ಪ್ರಯೋಜನಗಳು ದೊರೆತವು ಅನ್ನೋ ಡೇಟಾ ನಮಗೆ ಲಭ್ಯ ಇದೆ. ಅದರ ಆಧಾರದ ಮೇಲೆ ಕೆಲವೊಂದು ವಿಷಯಗಳನ್ನ ನಾವು ಶೇರ್ ಮಾಡ್ಕೋತೀವಿ. ನಾವು ಕೊಡೋ ವಿಚಾರಗಳು ಕೇವಲ ಮಾಹಿತಿ ಮಾತ್ರ, ಇದರಲ್ಲಿ ಯಾವುದೇ ವೈದ್ಯಕೀಯ ವಿಚಾರಗಳನ್ನ ನಾವು ಹೇಳ್ತಾ ಇಲ್ಲ. ಹಾಗೇನೆ ಈ ವಿಚಾರ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋದನ್ನ ಮುಂದುವರಿಸಿ. ಮೊದಲನೇದಾಗಿ ಸ್ನೇಹಿತರೆ, ಸರಿಯಾಗಿ ಕೂತ್ಕೊಳ್ಳುವಂತ ವಿಧಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಸರಿಯಾಗಿ ಕೂತ್ಕೊಳ್ಳುವಂತ ವಿಧಾನಗಳು. ಅಂದ್ರೆ ಯೋಗದಲ್ಲಿ ನಾವು ಯಾವ್ಯಾವ ತರ ಕೂತ್ಕೋಬಹುದು. ಬಹಳ ಸಿಂಪಲ್, ಕೂತ್ಕೊಳ್ಳೋದೇ ಬಹಳ ಇಂಪಾರ್ಟೆಂಟ್ ಆಕ್ಚುಲಿ. ಕೂತು ಉಂಡವನಿಗೆ ಕುಡಿಕೆ ಹೊನ್ನು ಸಾಲದಂತಾರೆ, ಕುತ್ಕೋಬಾರ್ದಂತೆ ಆಕ್ಟಿವ್ ಆಗಿರ್ಬೇಕಂತೆ ಫಸ್ಟ್ ಸ್ಟೆಪ್. ಹಾಗಂತ ಕುತ್ಕೊಳ್ಳೋದಾದ್ರೆ ಹೇಗೆಲ್ಲ ಕುತ್ಕೋಬೇಕು ಅಂದ್ರೆ ಆಕ್ಟಿವ್ ಸ್ಟೇಟ್ ಅಲ್ಲಿ ನಾವು ಕುತ್ಕೊಳ್ಳೋದು ಹೇಗೆ, ಅದನ್ನ ಯೋಗ ನಿಮ್ಗೆ ಹೇಳ್ಕೊಡುತ್ತೆ. ಅಂದ್ರೆ ಕೂತ್ರು ಕೂಡ ಕೂತರ ಇರಬಾರ್ದು, ಏನೋ ಒಂದು ಎಕ್ಸರ್ಸೈಸ್ ಇರ್ಬೇಕು ಅದ್ರಲ್ಲಿ. ಕೂತವನನ್ನು ಕೂಡ ಎಬ್ಸೋ ತರ, ಎದ್ದವನನ್ನ ಓಡಾಡ್ಸೋ ತರ, ಓಡಾಡೋವನ್ನ ಹಾರಾಡ್ಬೇಕು ಅವನಿನ್ನೇನು, ಆ ತರ ಮಾಡೋದೇ ಯೋಗ. ಆ ತರದ ಶಕ್ತಿ ಯೋಗಕ್ಕಿದೆ. ಫಸ್ಟ್ ನಾವು ಸರಿಯಾಗಿ ಕುತ್ಕೊಳ್ಳೋದನ್ನ ಕಲ್ತ್ಕೋಬೇಕು ಯೋಗದಲ್ಲಿ. ನೋಡಿ, ನಾನೀಗ ಕುತ್ಕೊಂಡಿದ್ದೀನಿ, ಈ ತರ ಕಾಲನ್ನ ಸ್ಪ್ರೆಡ್ ಮಾಡ್ಕೊಂಡು ಬೆನ್ನನ್ನ ನೇರವಾಗಿ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ಕಾಲುಗಳು ಫುಲ್ ಸ್ಪ್ರೆಡ್ ಆಗಿದ್ದಾವೆ, ಬೆನ್ನು ನೇರವಾಗಿದೆ. ಇದು ಒಂದು ಸ್ಟೆಪ್. ಬಹಳಷ್ಟು ಜನರ ಹತ್ರ ಸಾಧ್ಯ ಆಗಲ್ಲ, ಕಾಲುಗಳನ್ನ ಈ ತರ ಸ್ಪ್ರೆಡ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅವಾಗ ಏನ್ ಮಾಡ್ಬೋದು ಅವರು ಅಂತಾರೆ ಅಂದ್ರೆ Padmasana ಕುತ್ಕೊಳ್ಳೋದು. ಇದಂತೂ ಯಾರ ಹತ್ರ ಸಾಧ್ಯ ಆಗಲ್ಲ, ಬಹಳ ಕಷ್ಟ, ಬಹಳ ಕಷ್ಟ ಪಡ್ತಾರೆ. ಮಂಡಿ ನೋವಿರೋ ಜನ, ತೊಡೆ ದಪ್ಪ ಇರೋರು, ಈ ಒಂದು ಸೊಂಟದ ಮಾಂಸಖಂಡಗಳು ಜಾಸ್ತಿ ಇರೋ ವ್ಯಕ್ತಿಗಳು, ಇವರಿಗೆಲ್ಲ ಬಹಳ ಕಷ್ಟ ಇದೆ ಮಾಡೋದು. ಅಂದ್ರೆ ಈ ತರ ಏನು ಕುಕ್ಕರ್ಗ ಇದು ಈ ತರ ಕುತ್ಕೊಳ್ಳೋದು, ಚಕ್ಕಳೆ ಮಕ್ಕಳೆ ಅಂತೀವಲ್ಲ, ಬಹಳ ಕಷ್ಟ. ಇದು Padmasana ಅನ್ನೋದು not easy, practice ಬೇಕು ಸ್ವಲ್ಪ. ಅಥವಾ ಚಿಕ್ಕಂದಿನಿಂದಲೂ ಸಣ್ಣವರಿದ್ದಾಗಿಂದಲೂ ಮಾಡಿದ್ರೆ ಒಂಚೂರು ಈಸಿ ಆಗ್ಬೋದೇನೋ. ಡಿಫಿಕಲ್ಟ್ ಆಸನ, ಡಿಫಿಕಲ್ಟ್ ಆಸನ ಇದು ಮಾಡೋದಕ್ಕೆ. ಬಟ್ ಇಷ್ಟೊಂದು ಕಷ್ಟ ಪಡ್ಬೇಕಾಗಿಲ್ಲ ಆಕ್ಚುಲಿ. ಇಷ್ಟೊಂದು ಯಾಕೆ ಕಷ್ಟ ಪಡ್ತೀರಾ, ಸುಮ್ಮನೆ ಹಿಂಗೆ ಕೂತ್ಕೊಳ್ಳಿ.
ಸುಮ್ಮನೆ ಹಿಂಗೆ ಕೂತ್ಕೊಳ್ಳಿ. ಅಂದರೆ ಈ ಎಡಗಾಲಿನ ಮಣಿ ಕಟ್ಟಿರುತ್ತೆ ನೋಡಿ, ಗಂಟು, ಪಾದದ ಗಂಟು, ಅದರ ಮೇಲೆ ಬಲ ಕಣಕಾಲು ಅಥವಾ ಈ ಕಡೆಯಿಂದ ಈ ಕಡೆ ಸ್ವಲ್ಪ ಅದ್ರ ವಿರುದ್ಧ ಎಡಗಾಲಿನ ಪಾದದ ಗಂಟಿನ ಮೇಲೆ ಬಲ ಕಣಕಾಲು, ಅದಿಲ್ಲ ಅಂದ್ರೆ ಬಲಗಾಲಿನ ಪಾದದ ಗಂಟಿನ ಮೇಲೆ ಎಡ ಕಣಕಾಲು, ಈ ತರ ಹಾಕೊಂಡು ಆರಾಮಾಗಿ ಕೂತ್ಕೊಳ್ಳೋದು. ಬೆನ್ನನ್ನು ಸಾಧ್ಯ ಆದಷ್ಟು ನೇರಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು. ಬಹಳಷ್ಟು ಜನರ ಬೆನ್ನು ನೇರ ಆಗದೆ ಹೋಗ್ಬೋದು, ವಯಸ್ಸಾಗಿದ್ರೆ ಕಷ್ಟ ಆಗ್ಬೋದು, ಬೆನ್ನಲ್ಲಿ ಏನಾದ್ರು ಸಮಸ್ಯೆ ಇದ್ರೆ. ಬಟ್ ಸಾಧ್ಯ ಆದಷ್ಟು ಒಬ್ಬೊಬ್ಬರ ಅನಾಟಮಿ ಒಂದೊಂದು ಥರ ಇರುತ್ತೆ. ಒಬ್ರದ್ದು ಬೆನ್ನು ನೇರ ಆಗುತ್ತೆ, ಇನ್ನೊಬ್ರದ್ದು ಒಂದು ಕೆಲಸವನ್ನ ಒಬ್ರು ಈಸಿಯಾಗಿ ಮಾಡಿದ್ರೆ ಮತ್ತೊಬ್ರು ಮತ್ತೊಂದು ಕೆಲಸವನ್ನ ಈಸಿಯಾಗಿ ಮಾಡ್ತಾರೆ. ಅದರಲ್ಲೇನು ವಿಶೇಷವಾದ ವಿಚಾರ ಇಲ್ವೇ ಇಲ್ಲ. ಇದೆರಡಾಯ್ತು. ಇವಾಗ ಮೂರು ವಿಧಾನಗಳನ್ನ ಹೇಳಿದೆ, ಕುತ್ಕೊಳ್ಳೋ ವಿಧಾನಗಳನ್ನ. ಇದು ಮೂರು ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ದಂಡಾಸನ ಅಂತೀವಿ. ಇದು ಒಂದು ಆಸನನೇ. ಆರಾಮಾಗಿ ಕಾಲನ್ನು ನೇರ ಮಾಡ್ಕೊಂಡು ಈ ತರ ಕುತ್ಕೊಂಡ್ಬಿಡೋದು. ಬೆನ್ನು ನೇರ, ಕಾಲು ನೇರ, ಮೊಣಕಾಲಿನ ಮೇಲೆ ಎರಡು ಕೈಗಳನ್ನ ಇಡಬೇಕು, ನೇರ ಆಗಿರುತ್ತೆ. ಈ ಆಸನದಲ್ಲಿ ಕುತ್ಕೊಂಡು ಕೂಡ ಹಲವಾರು ಎಕ್ಸರ್ಸೈಸ್ಗಳನ್ನ ನಾವು ಈಗೆಲ್ಲ ಮಾಡ್ಬೋದು. ಈ ತರ ಆ ಕಡೆ ಈ ಕಡೆ ತಿರುಗೋದು, ಬಹಳಷ್ಟು ಎಕ್ಸರ್ಸೈಸ್ಗಳನ್ನ ಮಾಡೋದಕ್ಕೆ ಸಾಧ್ಯ ಇದೆ ಹಿಂಗೆ ಕುತ್ಕೊಳ್ಳೋದು. ಇದೊಂದು ಆಸನ ಆಯಿತು. ಇನ್ನು ಮತ್ತೊಂದು ಆಸನ ಮಾಡ್ಬೋದು. ದಂಡಾಸನನೇ ಅರ್ಧ ಮಾಡೋದು. ಈ ತರ ಬಲಪಾದ ಎಡ ತೊಡೆ ಮೇಲಿರುತ್ತೆ, ಎಡ ಕಾಲು ನೇರವಾಗಿ ಚಾಚ್ಕೊಂಡಿರುತ್ತೆ. ಸ್ವಲ್ಪ ಹೊತ್ತಾಯ್ತಪ್ಪ, ಬೇಜಾರು ಬಂತು, ಇಲ್ಲಿ ತೊಡೆ ಒಂಚೂರು ಹಿಡಿಯಕ್ಕೆ ಶುರು ಆಯ್ತು ಅಂತಂದ್ರೆ ಎತ್ತಿ ಬಲಗಾಲನ್ನ ಮುಂದ್ಗಡೆ ಇಡ್ತೀರಾ, ಎಡಗಾಲನ್ನ ಮಡಚಿ ತೊಡೆ ಮೇಲೆ ಇಟ್ರಿ, ಆಯ್ತಾ? ಇದು ಮತ್ತೊಂದು ಆಸನ ನೀವು ಮಾಡೋದು. ಸೊ ಆರಾಮಾಗಿ ಕುತ್ಕೊಳ್ಬೋದು. ಇದರಿಂದ ಈ ಥರ ಎಕ್ಸಸೈಸ್ಗಳನ್ನ ನೀವು ಹಲವಾರು ಎಕ್ಸಸೈಸ್ಗಳನ್ನ ಮಾಡ್ಬೋದು ಎಷ್ಟೊತ್ತು ಬೇಕಾದ್ರೂ ಹಿಂಗೆಲ್ಲ, ಆಯ್ತಾ? ಇದು ಮತ್ತೊಂದು ಐಡಿಯಾ. ಸೊ ಇದು ಸ್ಟೆಬಿಲಿಟಿ ಕೊಡುತ್ತೆ. ಈ ದಂಡಾಸನ ಒಂಥರ ಬೆನ್ನು ನೇರ ಆಗಲ್ಲ ಅಷ್ಟೊಂದು, ಇದು ಬೆನ್ನು ನೇರ ಆಗತ್ತೆ, ಒಂದು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಸ್ಟೆಬಿಲಿಟಿ ನಿಮ್ಗೆ ಕೊಡುತ್ತೆ. ಆಕ್ಷನ್ ಇದೆ, ಒಂಚೂರು ಒಂಚೂರು ಸ್ವಲ್ಪ ಎನರ್ಜಿ ಇದೆ ಈ ಪೋಸಲ್ಲಿ. ದಂಡಾಸನ ಅಂದ್ರೆ ತೀರಾ ಫ್ಲಾಟ್, ಅಟ್ಲೀಸ್ಟ್ ಒಂದು ಕಾಲಾದ್ರೂ ಬಂತಲ್ಲಪ್ಪ ಮಡ್ಚೋದಕ್ಕೆ ಅಂತ ಒಂದು ಸಮಾಧಾನ ಇರುತ್ತೆ. ನೋಡಿ, ಇಲ್ಲೇ ಇರೋದು ಟ್ರಿಕ್ಕು. ಬಹಳಷ್ಟು ಜನರಿಗೆ ಹಿಂಗೆ ಕೂತ್ಕೊಳ್ಳೋದಕ್ಕೆ ಬರೋದಿಲ್ಲ, ಇದು ಬಹಳ ಕಷ್ಟ, ಹಿಂಗೆ ಕೂತ್ಕೊಳ್ಳೋದೇ ಕಷ್ಟ. Padmasana ಆಮೇಲೆ, Padmasana ಅಂದ್ರೆ ಇದು ಬಹಳ ದೊಡ್ಡ ಇದಾಗೋಯ್ತು, ತಪಸ್ಸಾಗೋಯ್ತು, ಇದೇ ಕಷ್ಟ. ಅವಾಗ ಏನ್ ಮಾಡ್ಬೇಕಂದ್ರೆ ಅಷ್ಟಷ್ಟಾಗಿ ಪ್ರಾಕ್ಟೀಸ್ ಮಾಡ್ಬೇಕು. ಫಸ್ಟು ದಂಡಾಸನದಲ್ಲಿ ಕೂತ್ಕೊಳ್ಳೋದು, ಇದನ್ನು ಪ್ರಾಕ್ಟೀಸ್ ಮಾಡೋದು. ಕುರ್ಚಿ ಮೇಲೆ ಮಾತ್ರ ಕೂತಿರ್ತಾರೆ, ಈ ತರ ಕೂತು ಗೊತ್ತಿರೋದು ಬಹಳಷ್ಟು ಜನರಿಗೆ. ಅವ್ರೇನ್ ಮಾಡ್ಬೇಕಂದ್ರೆ ನೋಡಿ, ಹಿಂಗೆ ಹಿಂಗೆ ಕೂತ್ಕೊಳ್ಳೋದು ಫಸ್ಟ್ ಪ್ರಾಕ್ಟೀಸ್ ಮಾಡೋದು. ಆಮೇಲೆ ಒಂದ್ ಕಾಲನ್ನು ಹಿಂಗೆ ತಗೊಳ್ಳೋದು, ಈ ತೊಡೆ ಹಿಂಗೆ ಇಡೋಕ್ಕಾದ್ರೆ ಬಹಳ ಒಳ್ಳೆಯದು. ಇಷ್ಟೊಂದು ಫ್ಲೆಕ್ಸಿಬಲ್ ಆಗಿ ಇಲ್ವಪ್ಪ ನಿಮ್ಮ ದೇಹ ಸ್ವಲ್ಪ ಕಷ್ಟ ಇದೆ ಅಂತಂದ್ರೆ ನಿಮಗೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಹಿಂಗೆ ಇಟ್ಕೊಳ್ಳಿ, ದೂರನೇ ಇಟ್ಕೊಳ್ಳಿ. ಇದು ಫಸ್ಟ್ ಸ್ಟೆಪ್. ನೀವು ಏನು ಶುರು ಮಾಡ್ತೀರಲ್ವ, ಕುತ್ಕೊಳ್ಳೋ ಸರಿಯಾದ ಆಸನವನ್ನು ಕಲಿಯೋದಕ್ಕೆ ಶುರು ಮಾಡೋದಕ್ಕೆ ಫಸ್ಟ್ ಪ್ರೈಮರಿ ಸ್ಟೆಪ್ಗಳು ಇವು. ಹಿಂಗೆ ಹಿಂಗೆ ಅಂದರೆ ಈ ಥರ ಮಾಡೋದಕ್ಕಾಗಲೇ ಹೋಗ್ಬೋದು ನಿಮ್ಮ ಹತ್ರ, ಬಟ್ ಟ್ರೈ ಮಾಡ್ಬೋದು ನೀವು. ಅಂದರೆ ಇನಿಷಿಯಲ್ ಸ್ಟೆಪ್ಸ್ ಇವು. ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗುತ್ತೆ ಈ ಥರ ಮಾಡೋದ್ರಿಂದ. ನಿಧಾನಕ್ಕೆ ಮಾಡ್ಬೋದು, ಹಿಂಗೆ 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 ಹಿಂಗೆ. ಅಂದರೆ ಒಂದು ಕಾಲು ಮಡಚೋದು, ಇನ್ನೊಂದು ಕಾಲು ಬಿಡಿಸೋದು, ಒಂದು ಕಾಲು ನೇರ, ಒಂದು ಕಾಲು ಮಡಚಿರೋದು. ಎಡಗಾಲು ನೇರ ಮಾಡಿದ್ರಿ, ಬಲಗಾಲು ತಂದು ಮಡಚಿದ್ರಿ, ಬಲಗಾಲು ನೇರ ಮಾಡಿದ್ರಿ, ಎಡಗಾಲು ತಂದು ಮಡಚಿದ್ರಿ. ಇದನ್ನು ನಿಧಾನಕ್ಕೂ ಮಾಡ್ಬೋದು, ಸ್ಟೆಪ್ ಬೈ ಸ್ಟೆಪ್. ಇದೇನಪ್ಪ ಅಂದ್ರೆ ಈ ತರ ಕುತ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ಕೊಡುವಂತ ಒಂದು ಅದ್ಭುತವಾದ ವ್ಯಾಯಾಮ ಅಂತ ಹೇಳ್ಬೋದು. ಅಂದ್ರೆ ನಿಧಾನಕ್ಕೆ ನಿಮ್ಮ ತೊಡೆಗಳಿಗೆ ವ್ಯಾಯಾಮ ಸಿಕ್ಕಿ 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 ಫ್ಲೆಕ್ಸಿಬಲ್ ಆಗ್ತಾ ಬರುತ್ತೆ. ಈ ಮೊಣಕಾಲು ಇನ್ನಷ್ಟು ಫ್ಲೆಕ್ಸಿಬಲ್ ಅಂದ್ರೆ ಈ ತರ ಈಸಿಯಾಗಿ ಹೋಗ್ಬೇಕು ಅದು. ಈ ನೋಡಿ, ಆಯಿಲ್ ಬಿಡದೆ ಏನಾಗುತ್ತೆ ಹೇಳಿ, ಎಂಜಿನ್ ಅಂದ್ರೆ ಈ ಹಳೆ ಬಸ್ಸು ಬ್ರೇಕ್ ಹಾಕ್ತಾರೆ, ಸೌಂಡ್ ಎಲ್ಲೋ ಕೇಳಿಸುತ್ತೆ ನಿಮಗೆ, 1 ಕಿಲೋಮೀಟರ್ 2 ಕಿಲೋಮೀಟರ್ ಕೇಳಿಸುತ್ತೆ, ಅವ್ರು ಬ್ರೇಕ್ ಆಗಿದ್ರು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆವಾಗಲೇ ಬಸ್ ಬಂತು ಅಂತ, ಬಸ್ಸಿಗೆ ಹಾರ್ನ್ ಇದೆಯೋ ಇಲ್ವೋ, ಬಸ್ಸಿಗೆ ಬ್ರೇಕ್ ಆಗಿದಂತೂ ಗೊತ್ತಾಗುತ್ತೆ ನಿಮಗೆ. ಆ ಥರ ಪರಿಸ್ಥಿತಿ ನಮ್ಮದು ಆಗಿರುತ್ತೆ ಕೆಲವು ಸಲ. ಅಂದರೆ ಎಂಜಿನ್ನು ಇದು ಆಯಿಲ್ ಹಾಕಿರಲ್ಲ ಬ್ರೇಕ್ಗೆ, ಸೊ ಆ ಕೀಲುಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಆಯಿಲ್ಗಳು ವೀಕ್ ಆಗಿದ್ದಾಗ. ಏನು ಮಾಡಬೇಕು ಅಂದರೆ ಆ ಕೀಲು ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ ಈ ಥರ ಮೂಮೆಂಟ್ಗಳನ್ನ ಕೊಡಬೇಕು. ಅದಕ್ಕೆ ಮೂಮೆಂಟ್ಗಳನ್ನು ನಾವು ಕೊಟ್ಟಾಗ ಗ್ರ್ಯಾಜುವಲಿ ಅದು ಹಂತ ಹಂತವಾಗಿ, ಒಂದೇ ಸಲ ಮಾಡೋದಕ್ಕೆ ಹೋಗಬೇಡಿ, ದುಡುಕಬೇಡಿ, ಅವಸರ ಮಾಡಬೇಡಿ, ನಿಧಾನಕ್ಕೆ ಅಷ್ಟಷ್ಟಾಗಿ ನೀವು ಮಾಡಿದರೆ ಒಂದಿನ ಸಕ್ಸಸ್ ನಿಮಗೆ ಕಟ್ಟಿಟ್ಟ ಬುತ್ತಿ. ಗೆದ್ದೇ ಗೆಲ್ಲುವ ಒಂದು ದಿನ ಗೆಲ್ಲಲೇಬೇಕು. ಒಳ್ಳೆತನ, ಒಳ್ಳೆತನ ಅಂತಲ್ಲ, ಪ್ರಯತ್ನ ಅಂತ ನಾನು ಹೇಳ್ತೀನಿ. ಒಳ್ಳೆತನ ನೀವು ಸುಮ್ಮನೆ ಕೂತ್ಕೊಂಡಿದ್ರೆ ಒಳ್ಳೆತನ ಗೆಲ್ಲೋದಿಲ್ಲ ರೀ. ಪ್ರಯತ್ನ ಮಾಡಬೇಕು, ಪ್ರಯತ್ನ ಪ್ರಯತ್ನ ದಿನ ಅಷ್ಟಷ್ಟೇ ಪ್ರಯತ್ನ ಮಾಡಬೇಕು, ಅದರಿಂದ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ಥರ ಈ ಥರ ಒಂದಿನ ಈ ಥರ ಮಾಡ್ತೀರಾ, ನಿಧಾನಕ್ಕೆ ಅಷ್ಟಷ್ಟೇ ಹಿಂಗೆ ತಂದು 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 ಒಂದಿನ ಹಿಂಗೆ ಕೂತ್ಕೋಬೋದು. ಸೊ ಇದು Padmasana ಅಥವಾ ಈ ಒಂದು ಸುಖಾಸನ, ಇದು ಸುಖಾಸನ ಅಂತ ಇದಕ್ಕೆ ಸುಖಾಸನ ಅಂತಿದೆ. ಇದು ಸುಖಾಸನ, ಇದು Padmasana. ಇದಕ್ಕೆ ಬರೋದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಇನ್ಸ್ಟ್ರಕ್ಷನ್ಗಳನ್ನು ನಾನು ಕೊಟ್ಟೆ ಈಗ. ಸೊ ಇದಿಷ್ಟು ಈ ಕಾಲು ಮಡಚಿ ಕುತ್ಕೊಳ್ಳುವಂಥ ವಿಧಾನಗಳು. ಕಾಲನ್ನ ಹಿಮ್ಮುಖವಾಗಿ ಮಡಚಿ siddhasana ಅಂತ ಹೇಳ್ತೀವಿ. ಈಗ ನಾನು ನಿಮ್ಗೆ ಹೇಳ್ತಿದ್ದೀನಿ, ಕಾಲುಗಳನ್ನ ಹಿಮ್ಮುಖವಾಗಿ ಮಡಚಿ, ಅಂದ್ರೆ ಈ ಮಂಡಿಯೂರಿ ಕುತ್ಕೊಳ್ಳೋದು ಅಂತ ಹೇಳ್ತೀವಿ ಆ ವಿಧಾನವನ್ನು. ನಿಮ್ಮ ಪೃಷ್ಠಭಾಗ ಪಾದಗಳ ಮೇಲಿರುತ್ತೆ, ಹಿಮ್ಮಡಿಗಳ ಮೇಲಿರುತ್ತೆ, ಮೊಣಕಾಲು ಈ ತರ ಫೋಲ್ಡ್ ಆಗಿರುತ್ತೆ. ಇದು vajrasana ಅಂತ ಕರಿತೀವಿ. ಇದಕ್ಕೆ ಬಹಳ ಇಂಪಾರ್ಟೆಂಟ್ ಸಿಟ್ಟಿಂಗ್ ಪೋಸ್ ಇದು ಯೋಗದಲ್ಲಿ. vajrasana ಅಂತ ಹೇಳ್ತೀವಿ. ಬಹಳ ಉಪಯೋಗಗಳಿದಾವೆ. ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ, ಡೈಜೆಷನ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ, ಕಾನ್ಸಂಟ್ರೇಷನ್ ಕೊಡುತ್ತೆ, ಕಿಡ್ನಿ, ಲಿವರು, ದೇಹದ ಭಾಗಗಳು ಇದಕ್ಕೆಲ್ಲ ತುಂಬ ಒಳ್ಳೆಯದು. ಶಾಂತತೆಯನ್ನು ಕೊಡುತ್ತೆ, ಫೋಕಸ್ ಇರೋ ಥರ ಮಾಡುತ್ತೆ. ಫೋಕಸ್ ಅಂದರೆ ಏಕಾಗ್ರತೆ ಬೆಳೆಯೋ ಥರ ಮಾಡುತ್ತೆ. ಅದ್ಭುತವಾದ ಒಂದು ವ್ಯಾಯಾಮ ಇದು vajrasana ಅಂತ ಕರಿತೀವಿ. ಇದು ನಿಮಗೆ ಮಾಡೋದಕ್ಕೆ ಬಂದರೆ ಸಾಕೇ ಸಾಕು. Padmasana ಬರುತ್ತಾ, siddhasana ಬರುತ್ತಾ, ಮತ್ತೊಂದು ಬರುತ್ತಾ, ಅದು ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇದು ಒಂದು ಬಂದ್ಬಿಟ್ರೆ ಮುಗಿದೋಯ್ತು, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಬಹಳಷ್ಟು ಯೋಗದ ಎಕ್ಸಸೈಸ್ಗಳು ಕೂಡ ಈ ಆಸನದಲ್ಲಿ ಬರ್ತವೆ. ಅವುಗಳನ್ನು ಕೂಡ ನೀವು ಗ್ರ್ಯಾಜುವಲ್ ಆಗಿ ಮಾಡ್ಬೋದು ಈ ಕುತ್ಕೊಳ್ಳೋ ಎಕ್ಸಸೈಸ್ ಅನ್ನ ನೀವು ಕಲ್ತ್ಕೊಳ್ಳೋದ್ರಿಂದ. ಸೊ ಇದು ಒಂದು ಸ್ಟೆಪ್ ಆಯ್ತು. ಇನ್ನು ಮತ್ತೊಂದು ಸ್ಟೆಪ್ ನೀವು ಮಾಡುವಂಥದ್ದು ಅಂದ್ರೆ, ನೋಡಿ, ಯಾವಾಗ ನಾನು Padmasana ದ ಬಗ್ಗೆ ಹೇಳುವಾಗ ಒಂದು ಇಂಪಾರ್ಟೆಂಟ್ ಎಕ್ಸಸೈಸ್ ಅನ್ನ ಮರ್ತ್ಬಿಟ್ಟೆ. ಇದು Padmasana ಅಂತ ಕರಿತೀವಿ ಇದನ್ನ. ಎರಡು ಕಾಲು ಪಾದಗಳು, ಎರಡು ಕಾಲು ತೊಡೆಗಳ ಮೇಲೆ, ಎಡಗಾಲು ಪಾದ ಬಲ ತೊಡೆ ಮೇಲೆ, ಬಲಗಾಲು ಪಾದ ಎಡ ತೊಡೆ ಮೇಲೆ. ಸೊ ರಿವರ್ಸ್ ಈ ತರ ಕುತ್ಕೊಳ್ಳೋದನ್ನ Padmasana ಅಂತೀವಿ. ಇದನ್ನ ಅರ್ಧ Padmasana ಅಥವಾ siddhasana ಅಂತ ಕರಿತೀವಿ. ಇಲ್ಲಿ ಎಡಗಾಲು ಬಲ ತೊಡೆ ಮೇಲಿದೆ, ಇದು ಒಂದು ಪೋಸು. ಇನ್ನೊಂದು ಪೋಸ್ ಇದೆ, ಬಲಗಾಲು ಎಡ ತೊಡೆ ಮೇಲೆ. ಸೊ ಈ ಎರಡು ಆಸನಗಳಿದಾವಲ್ಲ, ಇದು ಬಿಟ್ಟೋಗಿತ್ತು. ಬಲಗಾಲು ಎಡ ತೊಡೆ ಮೇಲೆ, ಎಡಗಾಲು ಬಲ ತೊಡೆ ಮೇಲೆ, siddhasana ಅಥವಾ ಅರ್ಧ Padmasana ಅನ್ನೋದು ಇದರ ಹೆಸರು. ಇದು ಕೂಡ ಬಹಳ ಪವರ್ಫುಲ್ ಆದಂತಹ ಆಸನ. ಕುತ್ಕೊಳ್ಳೋದಕ್ಕೆ, ಪ್ರಶಾಂತತೆಯನ್ನು ಕೊಡೋದಕ್ಕೆ ಪದ್ಮಾಸನದಿಂದ ಎಷ್ಟು ಉಪಯೋಗ ಇದೆಯೋ ಆಲ್ಮೋಸ್ಟ್ ಅಷ್ಟೇ ಉಪಯೋಗ, 90% ಪ್ರಯೋಜನ ಈ ಸಿದ್ಧಾಸನದಿಂದ ಇದೆ. ಸಿದ್ಧ ಅಂದ್ರೆ, ಈ ಸಿದ್ಧ ಅಂದ್ರೆ ಮುನಿಗಳು, ಋಷಿಗಳು ಇವರೆಲ್ಲ ಇರ್ತಿದ್ರು ನೋಡಿ, ಅಹೋರಾತ್ರಿ ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡ್ತಿದ್ರು ಅಂತಾರಲ್ಲ ಕಥೆಗಳಲ್ಲಿ, ಆ ಥರದ ಒಂದು ಋಷಿ ಮುನಿಗಳ ಒಂದು ಪರಂಪರೆ ಇದಕ್ಕಿದೆ. ಅವರೆಲ್ಲ ಇದೇ ಆಸನದಲ್ಲಿ ಕೂತ್ಕೋತಾ ಇದ್ರು. Padmasana ಬಹಳ ಟಫ್ ಆಗ್ತಾ ಇತ್ತು, ಎರಡು ಕಾಲುಗಳನ್ನ ಹಿಂಗ್ ಮಾಡಿ ಕೂತ್ಕೋಬೇಕು ಅಂದ್ರೆ ಅವರಿಗೆ ಬಹಳ ಹೊತ್ತು ಕಾನ್ಸಂಟ್ರೇಟ್ ಮಾಡೋದಕ್ಕಾಗ್ತಾ ಇರ್ಲಿಲ್ಲ. ಇದು ಒಂಚೂರು ಈಸನ್ನ ಕೊಡ್ತಾ ಇತ್ತು, ಸುಲಭ ಅಂದ್ರೆ ಸ್ವಲ್ಪ ಮಟ್ಟಿಗೆ ಓಕೆ ಅಂತ ಅನಿಸ್ತಾ ಇತ್ತು ಅವರಿಗೆ. ಹಾಗಾಗಿ ಈ ಆಸನದಲ್ಲಿ ಕೂತ್ಕೊಂಡು ಆರಾಮಾಗಿ ಎಷ್ಟು ಕಾಲ ಬೇಕೋ ಅಷ್ಟು ಹೊತ್ತು, ದೇವರು ಯಾವಾಗ ಪ್ರತ್ಯಕ್ಷ ಆಗ್ತಾನೋ ಅಲ್ಲಿವರೆಗೂ ಹಾಗೆ ಕೂತ್ಕೊಳ್ತಾ ಇದ್ರು, ತಪಸ್ ಮಾಡ್ತಾ ಇದ್ರು ಅಂತ ನಮ್ಮ ಪುರಾಣಗಳು ಹೇಳ್ತಾವೆ. ಸೊ ಆ ಥರ ತಪಸ್ ಮಾಡೋದಕ್ಕೆ ಬೇಕಾದ ಒಂದು ಆಸನ ಇದು. ಅವರ ಒಂದು ಆಶೀರ್ವಾದ ಬಲ ನಿಮ್ಗೆ ಸಿಗ್ಬೇಕು ಅಂದ್ರೆ ಸಿದ್ಧಾಸನದಲ್ಲಿ ಕೂತ್ಕೊಳ್ಳಿ. ಎಡಗಾಲು ಎಡ ಪಾದ ಬಲ ತೊಡೆ ಮೇಲೆ, ಬಲ ಪಾದ ಎಡ ತೊಡೆ. ಸೊ ಈ ಮೆಥಡನ್ನು ಯೂಸ್ ಮಾಡಿ ಕುತ್ಕೊಳ್ಳೋದ್ರಿಂದ ಆರಾಮ ಸಿಗತ್ತೆ, ಆ ಋಷಿ ಮುನಿಗಳ ಫೋಕಸ್ ಕೂಡ ನಿಮ್ಗೆ ಸಿಗತ್ತೆ, ಅವರ ಆಶೀರ್ವಾದನೂ ಕೂಡ ನಿಮ್ಗಿರುತ್ತೆ. ನೆಕ್ಸ್ಟ್ ಸ್ಟೆಪ್ ನೋಡಿ, ಆವಾಗ ನಾನು vajrasana ದ ಬಗ್ಗೆ ನಿಮ್ಗೆ ಹೇಳಿದೆ. ಹಿಮ್ಮಡಿ ಮೇಲೆ ನಿಮ್ಮ ಪೃಷ್ಠಭಾಗಗಳು, ಮೊಣಕಾಲು ಮಡಚಿರುತ್ತೆ. This is one method. Brahmacharyasana ಅಥವಾ ವೀರಾಸನ ಅಂತ ಕರಿತೀವಿ. ಈ ತರ ಸ್ಪ್ರೆಡ್ ಆಗುತ್ತೆ ಒಂಚೂರು ಪಾದಗಳು. ಇದರಲ್ಲಿ ಪಾದಗಳ ಮೇಲೆ ಪೃಷ್ಠ ಕೂತ್ಕೊಳ್ಳುತ್ತೆ ವಜ್ರಾಸನದಲ್ಲಿ. ಅದೇ ಈ ಬ್ರಹ್ಮಚರ್ಯಾಸನ ಅಥವಾ ವೀರಾಸನ ಅನ್ನೋದು ಹೇಗೆ ಅಂದ್ರೆ, ಒಂಚೂರು ಈ ಕಡೆ ಈ ಕಡೆ ಸ್ಪ್ರೆಡ್ ಆಯಿತು ಅಂದ್ರೆ ನಿಮ್ಮ ತೊಡೆಗಳು ಇನ್ನಷ್ಟು ಫ್ಲೆಕ್ಸಿಬಲ್ ಆಗಬೇಕು, ಶಾರ್ಪ್ ಆಗಬೇಕು. ಅಂದ್ರೆ ಈ ಕಾಲುಗಳು ಈ ತರ ಬೆಂಡ್ ಆಗೋದಕ್ಕೆ ಅಲೋ ಮಾಡಬೇಕು. ಮೊಣಕಾಲು ಕೂಡ ಸ್ಟ್ರಾಂಗ್ ಇರಬೇಕು ನಿಮ್ದು, ಅಂದ್ರೆ ಸ್ಟ್ರಾಂಗ್ ಇದ್ದು ಫ್ಲೆಕ್ಸಿಬಲ್ ಆಗಿರ್ಬೇಕು. ಆಗ ಮಾತ್ರ ಈ ವ್ಯಾಯಾಮವನ್ನು ನೀವು ಮಾಡೋದಕ್ಕೆ ಸಾಧ್ಯ ಇದೆ, ಇಲ್ಲಾಂದ್ರೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿಧಾನಕ್ಕೆ vajrasana ನಿಮ್ಗೆ ಬರುತ್ತೆ ಅಂದ್ರೆ ಮಾತ್ರ ನೀವು ಇದನ್ನ ಟ್ರೈ ಮಾಡ್ಬೋದು. vajrasana ಬರಲ್ಲ ಅಂದ್ರೆ ಈ ಆಸನವನ್ನು ಕೂಡ ಯಾವುದೇ ಕಾರಣಕ್ಕೂ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಆಯ್ತು, vajrasana ಮಾಡ್ತೀರಾ, ಈ ತರ ಕುತ್ಕೊಳ್ಬೋದಾ ನೀವು? ಹಂಗಾದ್ರೆ ನಿಧಾನಕ್ಕೆ ಒಂದೊಂದೇ ಕಾಲನ್ನ ಈ ತರ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಮಾಡ್ತಾ ಬನ್ನಿ. ಹಿಂಗೆ ನಿಧಾನಕ್ಕೆ ಪೃಷ್ಠವನ್ನ ಕೆಳಗಡೆ ಇಳಿಸಬೇಕು. ಈ ತರ ಇದನ್ನು ನಿಧಾನಕ್ಕೆ ಡಿಪ್ರೆಸ್ ಮಾಡಿ. ಸೊ ಈಗ ಸಾಧ್ಯ ಆಗುತ್ತೆ. ಸಾಧ್ಯ ಇದೆ ನಿಮ್ಮ ಹತ್ರ? ಸಾಧ್ಯ ಇಲ್ಲ, ನೋವಾಯ್ತು, ಕಷ್ಟ ಆಯ್ತು, ಮಾಡೋದಕ್ಕಾಗಲ್ಲ ಅಂತ ಅನ್ಸೋದಕ್ಕೆ ಶುರು ಆಯ್ತು ಅಂದ್ರೆ ಆ ಮೂಮೆಂಟ್ ಅಲ್ಲೇ ಬಿಟ್ಟಾಕ್ಬಿಡಿ, ಆ ಪ್ರಾಜೆಕ್ಟೇ ಬೇಡ. ನಾಳೆ ಒಂದ್ ಸ್ವಲ್ಪ, ಇವತ್ತು ಒಂದ್ ಕಾಲನ್ನ ಹಿಂಗೆ ಪ್ರಯತ್ನ ಮಾಡಿ, ಈ ತರ ಆ್ಯಂಗಲ್ ಅನ್ನು ಒಂಚೂರು ರೆಡಿ ಮಾಡೋದಕ್ಕೆ, ಇಲ್ಲೇ ಒಂಚೂರು ಎಕ್ಸರ್ಸೈಸ್ ಮಾಡೋದಕ್ಕೆ ಟ್ರೈ ಮಾಡಿ. ಬಟ್ ಆಗಿಲ್ಲ ಅಂದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಬಿಡಿ. ನೋವಾಯ್ತು, ಇನ್ನೇನೋ ಆಯ್ತು, ಅಲ್ವೇ ಅಲ್ಲ. ಒಂದ್ ಸ್ವಲ್ಪ ನೋವಾದ್ರೂ ಕೂಡ ಆ ಮೂಮೆಂಟ್ಗೆ ಸ್ಟಾಪ್ ಮಾಡಬೇಕು ಅಂತ ನಮ್ಮ ಯೋಗಾಚಾರ್ಯರ ಮಾತುಗಳಿದಾವೆ. ಯಾವುದೇ ಕಾರಣಕ್ಕೂ ಪೇನ್ ಅನ್ನ ಸಹಿಸ್ಕೊಳ್ಳೋ ಅವಶ್ಯಕತೆ ಯೋಗದಲ್ಲಿ ಇಲ್ವೇ ಇಲ್ಲ. ಪೇನ್ ಆಯ್ತು ಅಂದ್ರೆ ಒತ್ತಡ ಬರೋದು ಬೇರೆ, ಒತ್ತಡ ಬಿದ್ದು ಪೇನ್ ಆಗೋದು ಬೇರೆ. ಈ ಹಿಡ್ಕೊಳ್ಳೋದಂಥ ಸಮಸ್ಯೆ ಬರುತ್ತೆ ನೋಡಿ, ಎಲ್ಲೊಂದ್ ಕಡೆ ಸ್ಟಕ್ ಆಗೋದು, ಗ್ಯಾಸ್ ಹಿಡ್ಕೊಳ್ಳೋದು, ಆ ಥರದ ವಿಚಾರಗಳಿಗೆ ಅವಕಾಶ ಮಾಡ್ಕೋಬಾರ್ದು. ಮಸಲ್ ಟ್ವಿಚ್ ಆಗುತ್ತೆ ನೋಡಿ, ಸ್ನಾಯುಗಳ ಮೇಲೆ ಒತ್ತಡ ಬೀಳಬಾರ್ದು, ಒತ್ತಡ ಬೀಳ್ಬೇಕು, ಪೆಟ್ಟಾಗಬಾರ್ದು ಅವುಗಳಿಗೆ. ಆ ಥರ ಕಾಪಾಡ್ಕೊಳ್ಳೋ ಒಂದು ಜವಾಬ್ದಾರಿ ಕೂಡ ಯೋಗ ಮಾಡೋದು ನಿಮ್ಮ ಮೇಲಿರುತ್ತೆ. ಸೊ ಕೇರ್ಫುಲ್ ಆಗಿರಿ, ನಿಧಾನಕ್ಕೆ ಮಾಡಿ, ಸಾಧ್ಯ ಆದರೆ ಕುತ್ಕೊಳ್ಳಿ. ವೀರಾಸನ ಅಥವಾ ಬ್ರಹ್ಮಚರ್ಯಾಸನ ಬಹಳ powerful exercise, extreme level of ಕಾನ್ಸಂಟ್ರೇಷನ್ಗೆ help ಮಾಡುತ್ತೆ. ಅಂದರೆ ಬರೀ ಬರೀ vajrasana ಕಾನ್ಸಂಟ್ರೇಷನ್ ಹೆಲ್ಪ್ ಮಾಡುತ್ತೆ, Padmasana ಮಾಡುತ್ತೆ, ಬಟ್ ಆ ನಾಚ್ ಹೈಯರ್ ಅಂತೀವಿ, ಸ್ವಲ್ಪ ಅಡ್ವಾನ್ಸ್ಡ್ ಲೆವೆಲಲ್ಲಿ ಕಾನ್ಸಂಟ್ರೇಷನ್ ಉಂಟು ಮಾಡುವಂಥ ಒಂದು ಅದ್ಭುತವಾದಂಥ ಎಕ್ಸಸೈಸ್ ಇದು. ಇನ್ನೊಂದು ವಿಧಾನ ಇದೆ, swastikasana ಅಂತ ಕರಿತೀವಿ ಅದನ್ನು. ನೋಡಿ, ಒಂದು ಕಾಲನ್ನ ಒಳಗಡೆ ಮಾಡ್ತೀರಾ, ಈ ತರ ಬಲಗಾಲು ಒಳಗಡೆ ಮಡಚಿದ್ದೀರಾ, ಅದೇ ಕ್ಷಣಕ್ಕೆ ಎಡಗಾಲು ಹಿಂದ್ಗಡೆ ಮಡಚಿರುತ್ತೆ. ಅದರ ವಿರುದ್ಧ ಎಡಗಾಲನ್ನು ಒಳಗಡೆ ಮಡಚಿದ್ದೀರಾ, ಮುಂದ್ಗಡೆ, ಬಲಗಾಲನ್ನು ಹಿಂದ್ಗಡೆ ಮಾಡ್ತೀರಾ. ಸ್ವಸ್ತಿಕ ಸಿಂಬಲ್ ನಿಮಗೆ ನೆನಪಿರ್ಬೋದು, ಈ ತರ ಬರುತ್ತೆ, ಈ ತರ. ಆ ಸ್ವಸ್ತಿಕ ಸಿಂಬಲ್ ಅನ್ನ ನೆನಪು ಮಾಡುವಂತ ಎಕ್ಸರ್ಸೈಸ್. ಮೇಲಿಂದ ನೋಡಿದ್ರೆ, ಟಾಪ್ ವ್ಯೂ ಅಲ್ಲಿ ನೋಡಿದ್ರೆ ಒಂದು ಸ್ವಸ್ತಿಕವನ್ನ ನಾವು ಬಿಡಿಸ್ತೀವಿ ಚಿತ್ರವನ್ನ ಹೀಗೆ. ಅದಕ್ಕೆ ಇದನ್ನ swastikasana ಅಂತ ಕರೀತಾರೆ. ಸ್ವಸ್ತಿಕ ಭಯಂಕರ ಶುಭವಾದ್ದು, ಪಾಸಿಟಿವ್ ಎನರ್ಜಿಯನ್ನು ಕೊಡುವಂಥದ್ದು. ಸ್ವಸ್ತಿಕ ಅಂದ್ರೆ ಬಹಳ ಪಾಸಿಟಿವ್ ಅದು. ಸ್ವಸ್ತಿಕ್ ಸಿಂಬಲ್ ಇದೆಯಲ್ಲ, ಪಾಸಿಟಿವಿಸಮ್ನ ಸಂಕೇತ ಅದು. ಸ್ವಸ್ತಿಕ್ ಸಿಂಬಲ್ ಅನ್ನ ಯಾಕೆ ಈ ಮನೆ ಎದುರುಗಡೆ ಬರೆಯೋ ಒಂದು ಪದ್ಧತಿ ಇದೆ. ಮನೆಯಲ್ಲಿ ಒಂದ್ ಕಡೆ ಆದ್ರೂ ಈ ಸ್ವಸ್ತಿಕ ಸಿಂಬಲ್ ಇರಬೇಕು ಅಂತಾರೆ. ವಾಸ್ತು ಬಾಗಿಲು, ದೇವ್ರ ಕೋಣೆ, ಫ್ರಂಟ್ ಡೋರು, ಎಲ್ಲಾದ್ರೂ ಒಂದ್ ಕಡೆ ಈ ಸ್ವಸ್ತಿಕವನ್ನ ಹಾಕಿ ಹಾಕ್ತೀವಿ. ರಂಗೋಲಿಗಳಲ್ಲಿ ಸ್ವಸ್ತಿಕವನ್ನ ಬಳಸಬೇಕು ಅಂತ ಇದೆ. ಈ ಕಾರ್ಯಕ್ರಮಗಳು, ಹವನ, ಹೋಮಗಳು, ಯಜ್ಞ ಯಾಗಾದಿಗಳು ಇದರಲ್ಲಿ ಸ್ವಸ್ತಿಕ ಸಿಂಬಲ್ ಅನ್ನ ವಿಶೇಷವಾಗಿ ಬಳಕೆ ಮಾಡೇ ಮಾಡ್ತಾರೆ. Because it fills us with positive energy. Negative ಅಂದ್ರೆ ಅಶುಭವಾದ ವಿಚಾರಗಳು ಮನಸ್ಸಿಂದ ಹೋಗ್ತವೆ, ಬರೀ ಶುಭವಾದ ಅಂಶಗಳು ಮಾತ್ರ ಉಳ್ಕೊಳ್ತವೆ. ಹಾಗಾಗಿ ಶುಭವನ್ನ ತರುವಂಥದ್ದು ಈ ತರ ಕುತ್ಕೊಳ್ಳೋದ್ರಿಂದ ನೆಗೆಟಿವಿಸಮ್ ಹೋಗುತ್ತೆ ನಮ್ಮ ತಲೆಯಲ್ಲಿ, ಪಾಸಿಟಿವಿಸಮ್ ಬರುತ್ತೆ ಅಂತ ಇದೆ. ಸೊ ಟಿವಿ ನೋಡುವಾಗ ಬಹಳ ಕೆಟ್ಟ ಕೆಟ್ಟ ಪ್ರೋಗ್ರಾಮ್ಗಳು ಬರ್ಬೋದು ಟಿವಿಯಲ್ಲಿ. ಅಂದ್ರೆ ಎಲ್ಲದಕ್ಕೂ ರೆಡಿ ಇರ್ಬೇಕಾಗುತ್ತೆ. ಏನೋ ಒಂದು ಹಂಗೊಂದು ಆಗೋಯ್ತು, ಹಿಂಗೊಂದು ಆಗೋಯ್ತು. ಯಾವುದೋ ಸ್ಟೂಡೆಂಟ್ ಹೋಗಿ ಯಾರಿಗೋ ಇರಿದ್ಬಿಟ್ಟ, ಕಾಲೇಜಿಗೆ ಹೋಗೋನು ಗೇಟ್ ಕಾಯೋನಿಗೆ ಹೋಗಿ ಇರಿದ್ಬಿಟ್ಟ, ಯಾವುದೋ ಮಗ ಇದ್ದವನು ಅಪ್ಪನಿಗೆ ಗುಂಡಾರಿಸಿಕೊಳ್ಳೋ, ಈ ಥರದ ವಿಚಾರಗಳು ಬರ್ತಾ ಇರ್ತವೆ. ಟಿವಿಯಲ್ಲಿ ನೋಡ್ತಾ ಇರ್ತೀರಲ್ಲ ನೀವು, ಬೇಕೋ ಬೇಡವೋ ಟಿವಿ ನೋಡೋಣ ಅಂತ ಕೂತ್ಕೋದು, ಬೇಕೋ ಬೇಡವೋ ಟಿವಿ ನೋಡೋಣ ಅಂತ ಕುತ್ಕೊಂಡಿರ್ತೀರ, ಅಥವಾ ಯಾರ್ದೋ ಜೊತೆ ಮಾತಾಡೋಣ ಅಂತ ಕುತ್ಕೊಂಡಿರ್ತೀರ. ಅಲ್ಲಿ ಟಿವಿಯಲ್ಲಿ ವಾಲ್ಯೂಮ್ ಕಮ್ಮಿ ಇಟ್ಟಿರ್ತಾರೆ ಅಥವಾ ಮ್ಯೂಟೇ ಮಾಡಿರ್ತಾರೆ. ಅಂದ್ರೂ ಕೂಡ ಕೆಳಗಡೆ ಸ್ಕ್ರಾಲ್ ಬರ್ತಿರತ್ತೆ, ಏನೋ ಒಂದು ಕೆಟ್ಟ ವಿಚಾರಗಳು ಮುಂದ್ಗಡೆ ಕಾಣಿಸ್ತಿರ್ತವೆ. ಸೊ ಮನಸ್ಸು ಶುಭವಾಗಿ ಅಂದ್ರೆ ಒಳ್ಳೇದಾದ ಯೋಚನೆ ಮಾಡಬೇಕು, ನೆಗೆಟಿವ್ ಕಡೆ ಹೋಗಬಾರ್ದು ಅಂದ್ರೆ ಈ ಆಸನದಲ್ಲಿ ಕುತ್ಕೊಳ್ಳಿ, ಟಿವಿ ನೋಡಿ ಮಜವಾಗಿ. swastikasana ಇದನ್ನು ಕರೆಯೋದು. ಹಿಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ಬಲಗಾಲು ಮುಂದೆ, ಎಡಗಾಲು ಹಿಂದೆ, ಎಡಗಾಲು ಮುಂದೆ, ಬಲಗಾಲು ಹಿಂದೆ, ನಿಮ್ಮ ಇಷ್ಟ, ಹೆಂಗೆ ಖುಷಿನೋ ಹಂಗೆ ಮಾಡಿ. ಆಯ್ತು, ಇದಾಯ್ತು. ಇಷ್ಟು ಆಸನಗಳನ್ನು ಸಾಮಾನ್ಯವಾಗಿ ನೀವು ಕುತ್ಕೊಳ್ಳೋದಾದ್ರೆ, ಅಂದ್ರೆ ಈ ನೆಲಕ್ಕೆ ಕುತ್ಕೊಳ್ಳೋ ಸಂದರ್ಭ ಬಂತು ಅಂತ ಅನ್ಕೊಳ್ಳಿ, ಯಾವ ತರ ಕುತ್ಕೋತೀರಾ ನಮ್ಗೆ ತಿಳಿಸಿ. ಇನ್ನೊಂದು ವಿಶೇಷವಾದ ಆಸನ ಕೂಡ ಇದೆ, ಹಿಂಗೂ ಕುತ್ಕೋಬಹುದು ಆಕ್ಚುಲಿ, ಏನೂ ತೊಂದರೆ ಇಲ್ಲ. ಕುಕ್ಕರ್ಗಾಲ್ ಕುತ್ಕೊಳ್ಳೋದು ಅಂತೀವಿ, ಏನೂ ತೊಂದರೆ ಇಲ್ಲ, ಬಹಳ ಒಳ್ಳೆ ಆಸನ ಇದು ಕೂಡ. ಇದು ಸ್ವಲ್ಪ ಸ್ವಲ್ಪ ವಿಚಿತ್ರವಾಗಿ ಅನಿಸ್ಬೋದು, ಬಟ್ ಭಾರತೀಯ ಪದ್ಧತಿ ಏನಿದೆ ಅದಕ್ಕೆ ಬಹಳ ನಿಕಟವಾಗಿತ್ತು ಇದು. ಬಟ್ ಭಾರತೀಯ ಪದ್ಧತಿ ಏನಿದೆ ಅದಕ್ಕೆ ತುಂಬಾ ನಿಕಟವಾಗಿರುವಂಥ ಒಂದು ಆಸನ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ವಿಶೇಷವಾಗಿ ಈ ಥರ ಒಂದು ಎನರ್ಜಿ ಫ್ಲೋ ಕ್ರಿಯೇಟ್ ಆಗುತ್ತೆ. ಎನರ್ಜಿ ಫ್ಲೋ ಅಂದರೆ ಮೇಲ್ಗಡೆಯಿಂದ ಎನರ್ಜಿ ಒಂದು ಇನ್ವರ್ಟೆಡ್ ಪಿರಾಮಿಡ್ ಆಕಾರದಲ್ಲಿ ಕೆಳಗಡೆ ಪುಷ್ ಮಾಡುತ್ತೆ. ಈ ಪೋಸಲ್ಲಿ ಹಿಂಗೂ ಕುತ್ಕೋಬಹುದು, ಹಿಂಗೂ ಕುತ್ಕೋಬಹುದು, ಹೆಂಗೆ ಕೂತ್ರೂ ಪರವಾಗಿಲ್ಲ. ಇನ್ವರ್ಟೆಡ್ ಪಿರಾಮಿಡ್ನಲ್ಲಿ ಎನರ್ಜಿ ಪುಷ್ ಮಾಡಿದಾಗ ಏನಾಗುತ್ತೆ ಹೇಳಿ? ಆ ತ್ರಿಕೋನದ ತುದಿ ಭಾಗ ಇದೆ ನೋಡಿ, ಅಲ್ಲಿ ತ್ಯಾಜ್ಯಗಳು ಬಂದು ಶೇಖರಣೆ ಆಗ್ತವೆ ಅಂತ ಶಾಸ್ತ್ರಗಳು ಹೇಳ್ತವೆ. That means urine ಅಥವಾ ಮಲ ಏನೇ ಇರ್ಬೋದು, ಎಕ್ಸ್ಕ್ರೀಟ ಅದೇನೇ ಇದ್ರು ವಿಷಾಂಶಗಳು ಕರೆಕ್ಟಾಗಿ ಕೆಳಗಡೆ ಬರ್ತವೆ ಅಂತ ಹೇಳ್ತಾರೆ. ಸೊ ಬಹಳ ಯೂಸ್ಫುಲ್ ಎಕ್ಸಸೈಸ್ ಇದು, ದಯವಿಟ್ಟು ಇಗ್ನೋರ್ ಮಾಡಬೇಡಿ. ಕುಳಿತುಕೊಳ್ಳುವಂಥ ವ್ಯಾಯಾಮಗಳಲ್ಲಿ ಬಹಳ ಇಂಪಾರ್ಟೆಂಟ್ ವ್ಯಾಯಾಮ ಇದು. ನಮಗೇನಾದ್ರೂ ಸಮಸ್ಯೆಗಳು, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ರೆ ನಾವು ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಾ ಇರೋದು, ಅಂದ್ರೆ ನಮ್ಮ ಒರಿಜಿನಲ್ ಹ್ಯಾಬಿಟ್ಗಳೇನ ಏನಿದಾವೆ ನೋಡಿ, ಅವುಗಳನ್ನ ಪೂರ್ತಿಯಾಗಿ ಬಿಟ್ಬಿಟ್ಟಿರೋದು ಕೂಡ ಕಾರಣ ಇರುತ್ತೆ. ಸೊ ಈ ಇನ್ವರ್ಟೆಡ್ ಪಿರಾಮಿಡ್ ಎನರ್ಜಿ ಪುಷ್ ತ್ಯಾಜ್ಯಗಳನ್ನ ಕರೆಕ್ಟಾಗಿ ತಂದು ಈ ಒಂದು ನಮ್ಮ ಭಾಗ ಇದೆ ನೋಡಿ, ಇಂಪಾರ್ಟೆಂಟ್ ಭಾಗ, ಅಲ್ಲಿ ಶೇಖರ ಆಗೋ ಥರ ಮಾಡೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇರುತ್ತೆ. ಸೊ ವೇಸ್ಟ್ ಎಲ್ಲ ಕರೆಕ್ಟಾಗಿ ಹೋಗ್ಬೇಕು ಅಂದ್ರೆ ಈ ಪೋಸಲ್ಲಿ ನೀವು ದಿನಕ್ಕೆ 5ರಿಂದ 10 ನಿಮಿಷ ಆದ್ರೂ ಕುತ್ಕೋಬೇಕು. ನಿಮ್ಮ ಟಾಯ್ಲೆಟ್ ಕಮೋಡ್ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಹಂಗಿದ್ರು ಕೂಡ ನೀವು ಸುಮ್ಮನೆ ಆದ್ರೂ ಒಂದು ಮ್ಯಾಟ್ ಹಾಕೊಂಡು ಅಥವಾ ಬರೀ ನೆಲದ ಮೇಲೆ ಈ ಥರ ಕುತ್ಕೊಳ್ಳೋದ್ರಿಂದ ಲಾಭ ಮಾಡ್ಕೋತೀರ. ಇದೆಲ್ಲ ಎಕ್ಸಸೈಸ್ಗಳನ್ನ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಇವೆಲ್ಲ ಕುತ್ಕೊಂಡಿರುವಂಥ ಎಕ್ಸಸೈಸ್ಗಳು, ಬಟ್ ಕುತ್ಕೊಂಡಿರುವಲ್ಲೇ ಬಹಳಷ್ಟು ಎಕ್ಸಸೈಸ್ಗಳಿದಾವೆ. ಹಾಗೇನೆ ಅಡ್ವಾನ್ಸ್ಡ್ ಪೋಸಸ್ಗೆ ಅಂದ್ರೆ ಸ್ವಲ್ಪ ಜಾಸ್ತಿ ಅಡ್ವಾನ್ಸ್ಡ್ ಆಗಿ ಕುತ್ಕೊಳ್ಳೋ ವಿಧಾನವನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಇವೆಲ್ಲ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. HariOM.